ಬಂಗಾರಿ, ಹ್ಯಾಪಿ birthday ಮಗಳೇ.
Thank you.
Love you,
I love you too.
love you ಮಗಳೇ.
Daddy ಮಾಡ್ತಿತ್ತು, ಮಾಡ್ಲಿಲ್ಲ.
ನೀನ್ ಲವ್ you ಹೇಳಲ್ಲ? ಡ್ಯಾಡಿ ಅಲ್ಲೇ ಹೇಳೋಯ್ತಲ್ಲ, ಅದನ್ ಮನ್ಗಿದ್ದಲ್ಲ ಅಲ್ಲೇ ಪಪ್ಪಿ ಕೊಟ್ಟು ಹೇಳೋಯ್ತು.
ಹಾ,
ಮಗಳೇ, ಎಷ್ಟು ವರ್ಷದ ಬರ್ತಡೇ ನಿಂದು?
ಶುಕ್ರವಾರ.
ಇವತ್ತು ಶುಕ್ರವಾರ, ನಾಲ್ಕು ವರ್ಷದ ಬರ್ತಡೇ ಕಣಪ್ಪ.
ನಾಲ್ಕು ವರ್ಷ ಆಗೋಯ್ತಾ?
ಹ್ಮ್.
ಅದೇ ನಾಲ್ಕು ವರ್ಷ ಆಗೋಯ್ತು.
ಹೆಂಗ್ ಬಂದೈತೆ? ಹೆಂಗ್ ಬಂದೈತೆ?
ಹ್ಯಾಪಿ birthday ಬಂಗಾರ, ಹ್ಯಾಪಿ birthday.
Thanks ಹೇಳೋದೇ ಕಲ್ತಿಲ್ವೇ ನನ್ನ?
Thank you ಅಂತ ಹೇಳ್ಬೇಕು.
ಕೊಲ್ತೈತೆ, ಹೇಳಲಿಲ್ವ ನನಗೆ ಮಗ?
ಇಲ್ಲ, ಹೇಳ್ತು, ಎದ್ದೆ ಹೇಳ್ತು.
ಓ, ಅದ್ಲಿಸ್ಬಿಟ್ರೆ ಅದಕ್ಕೇನು ಟೈಮ್ ಬೇಡವಾ?
ಇಲ್ಲ, ಎದ್ದೆ ಹೇಳ್ತು ಅಲ್ವೇನಪ್ಪ? ಎದ್ದೆ ಹೇಳ್ತು.
ನೀವೆಂತ ಜನ, ಅದ್ ಹೇಳಿ ಅಂತ ಹ್ಯಾಪಿ ಬರ್ಡೇನಾ?
ನಾನು ಹ್ಯಾಪಿ ಬರ್ಡೇ ಬಂಗಾರ ಅಂತಿದ್ದಂಗೆ thank you ಅಜ್ಜಿ ಅಂತ ಹೇಳ್ತು ನನ್ನ ಮಗ. ನನ್ನ ಮಗಿಗೆ ಉಂಗುರ ತರ್ಬೇಕು ಹೋಗಿ, ನಡಿ ಹೋಗೋಣ.
ಹ್ಮ್, ಅದೇ ಕೆಲ್ಸ.
ಅದ್ ಬೇಡ, ಅವೆಲ್ಲ ಹಾಕ್ಬಿಟ್ಟು ನೋಡಿ ಈ ಬೆ- ಈ ಬೆಳ್ಳಿ ತರ.
ಕೇಕ್ ಬೇಡವಾ?
ಅಯ್ಯೋ.
ನನ್ನ ಮಗಳು ನಾಳೆ ಬರ್ತಡೇ ಅಂತ ಇವತ್ತೇ ಮೆಹಂದಿ ಬಿಡಿಸ್ಕೊಂಡು ಆಲ್ರೆಡಿ ರೆಡಿಯಾಗಿದ್ದಾಳೆ, ನೋಡ್ತಾ ಇರ್ಬೋದು. ಮೆಹಂದಿ ಬೇಕಂತೆ ಅವಳಿಗೆ. ಇವಾಗಿನ ಮಕ್ಕಳು ಏನೇನೆಲ್ಲ ಕೇಳ್ತಾರೆ ನೋಡಿ. ಸೊ ಅಲ್ಲಿ ನಮ್ಮ ಓನರ್ ಆಂಟಿ ಸೊಸೆ ಹತ್ರ ಮೆಹಂದಿ ಬಿಡಿಸ್ಕೊಂಡು ಬಂದ್ಲು.
ಏನ್ ಮಾಡ್ತಾ ಇದ್ದೀರಾ ಅತ್ತೆ? ನನ್ ಮಗಿಗೆ ಸರ್ಪ್ರೈಸ್ ಕೊಡಕ್ಕೆ ಮಗಿ ಮುಂದೆನೆ ಮಾಡೋದು.
ಮಗಿನ ಮುಂದೆ ಯಾರು ಮಾಡ್ತಾರೆ? ಏ ಎದಕ್ ಮಗ ನೀನು? ನಿನಗಲ್ಲ ಅದು, ನಾವು ಗಾಡಿ ಕಟ್ಟಕ್ಕಲ್ಲ ಇಟ್ಕೊಳೋದು. ನೀನು ಇನ್ನೇನು ದಬಾಕಿದೆ? ಬಲೂನ್ ತಂದು ಯಾವ ಹುಡುಗ ಒಂದು ಒಂದು ಬಾಲ್ ತಂದಿದೆ.
ಬಲೂನ್ ಡೆಕೋರೇಷನ್ ಬ್ಯಾನರ್ ಬರುತ್ತೆ ಅಂತ ಬಲೂನ್ ತಂದಿಲ್ಲ.
ಹಾಂ.
ಹಾ, ಬ್ಯಾನರೇ ಬಂದಿಲ್ವಲ್ಲ, ಏನ್ ಮಾಡೋದು? ಗೊತ್ತೇ ಇಲ್ಲ ನಮ್ಗೆ. ಬ್ಯಾನರ್ ಇವತ್ತು ಬರುತ್ತಲ್ಲ, ಏಳು ದಿನ ಆಯ್ತು ಆರ್ಡರ್ ಮಾಡಿ.
ಹ್ಞೂ.
ಇಲ್ಲ, ಇಕ್ಕೊಳ್ಳೋದು
ಎಂತದು?
ಹಿಂದೆ ಬ್ಯಾನರ್ ಹಾಕೋದು.
ಎದ್ದೋಗಿ ನಾ ಕಡೆಗೆ.
ಈಗ ಬರ್ತಡೇ ದಿನ ಬಂದ್ರೆ ಇಕ್ಕೊಳ್ಳೋದು, ಬಂದಿಲ್ಲ ಅಂದ್ರೆ
ನೀ ಕಾಣಿಸ್ಕೊಬೇಕಪ್ಪ. ಸರ್ಪ್ರೈಸ್. ಈ ಗಳಿಗೆ
ಕಾಣಿಸ್ಕೆ ಬಿಡಂದ್ರೆ ನೋಡ್ತೈತಿ. ಒಂದೇ ಸಾಕು.
ಏ, ಒಂದೇ ಸಾಕು ಹೋಗು.
ಆ, ಇದು ಒಳಗೆ ತುಂಬದು ಕಣೆ ಹೇಳು ಹೂವನ.
ಇಂದ ಒಂದೇ ಸಾಕು.
ಇಷ್ಟೊಂದು ಹೂವು ಕಿತ್ತಿದ್ಯಾ?
ಹ್ಞೂ, ಎತ್ತಿಕ್ತೀನಿ.
ಹ್ಮ್, ಎಂತ ಜನ ನೀವು.
ಇದು ಮಾಡಿ. ಹಾಕು.
ಏನ್ ಮಾಡ್ತಾರೆ ಅಂತ ನನ್ನ ಮಗಳು ನೋಡ್ತಾವಳೆ. ನನ್ನ ಮಗಳು ಎದಳಕ್ಕೂ ಮುಂಚೆ ಅವ್ರು ಮಾಡ್ಬೇಕು ತಾನೆ? ಸಾಯಂಕಾಲ ಕೊಡಿವೆ ಬಿಡು. ಸರಿಯಾಗಿ.
ಅಕ್ಕಾರೆಲ್ಲ ನೈಟೇ ಬಂದಿದ್ದರು. ಬೆಳಗ್ಗೆ ಎದ್ದು ನಾನು ಅವರಿಗೆ ಟಿಫನ್ ಮಾಡಿ, ನೈಟ್ದು ಯಾವುದು ವ್ಲಾಗ್ ಮಾಡಲಿಲ್ಲ. ಅವರೆಲ್ಲ ಪಾಪುಗೆ ವಿಶ್ ಮಾಡಾಯಿತು. ಇವಾಗ ಟೀ ಮಾಡ್ಕೋತಾ ದೋಸೆ ಹಿಟ್ಟು ರುಬ್ಬಿದ್ದೆ ನೆನ್ನೆನೆ. ಸೊ ದೋಸೆ ಹಿಟ್ಟಿಗೆ ಆಲೂಗೆಡ್ಡೆ ಪಲ್ಯ ಮಾಡ್ತಾ ಇದ್ದೀನಿ ಟಿಫನ್ಗೆ.
ಸ್ನಾನನೇ ಮಾಡಿಲ್ಲ, ಇಶ್ ಮಾಡ್.
ಕಣ್ಣು ಮುಚ್ಕತೈತ್ ನನ್ ಮಗ. ಇಲ್ಲಿ ನಿಂತ್ಕೊಳಪ್ಪ, ಇಲ್ಲಿ ಅಲ್ಲಿ ನಿಂತ್ಕೊ, ಮುಂದಕ್ಕೆ ನಿಂತ್ಕೊಳಪ್ಪ, ಒಂಚೂರು ಕಾಣಿಸ್ತಾ ಇಲ್ಲ. ಇಲ್ಲಿ ಇಲ್ಲಿ ನಿಂತ್ಕೊ. ಹ್ಞೂ, ಬಾ.
ಇಲ್ಲಿಗಂತೆ ಬರಪ್ಪ ಇಲ್ಲಿಗೆ.
ಹಾಂ, ಹ್ಞೂ
ಡ್ರಾಪ್ ಅಂತ ಹೊಡಿತೀನಿ. ಸರಿಯಾಗಿ ಕಣ್ಣು ಮುಚ್ಕೋ, ಮುಂದಕ್ಕೆ ಬಾ. ಹ್ಞೂ, ಸರಿಯಾಗಿ ಕಣ್ಣು ಮುಚ್ಕೋ.
ಹ್ಞೂ
ಆ ಮುಚ್ಚಬೇಡ, ಸುಮ್ಮನೆ ಮುಚ್ಕೋ.
ಕಣ್ ಬಿಡಪ್ಪ, ಏನಾಗಲ್ಲ.
ಸರ್ಪ್ರೈಸ್. ಹೂವು ಬಿದ್ದ ತಕ್ಷಣ ಬಿಟ್ಬಿಡು.
ಈಗ ನೋ ನೋಡ್ಬೇಕಲ್ಲ ಮಗನುವೆ. ಹ್ಞೂ
ಹೂವು ಬಿದ್ದ ತಕ್ಷಣ.
ಹೂವ ಬಿಟ್ಟ.
ಫಸ್ಟೇ ನೋಡ್ಲಿ ತಡಿ. ತಗ್ಯಪ್ಪ ನೋಡಪ್ಪ, ನನ್ನ ಮಗ್ನೆ ಜಾಣ ಮಗ್ನೆ ನೋಡಪ್ಪ.
ಹ್ಯಾಪಿ ಬರ್ಡೇ ಬಂಗಾರಿ, ಹ್ಯಾಪಿ ಬರ್ಡೇ ಗೊಂಬೆ ಮಡಿ.
ಹ್ಯಾಪಿ ಬರ್ಡೇ ಮಗಳೇ.
ಅದಕ್ಕೆ ಅಷ್ಟೊಂದ ತುರ್ಕಿದ್ ನಾನು, ಆಮೇಲೆಲ್ಲ ಹೊಡಿತಾರೆ ಅಂತಿದ್ದೆ.
ಲವ್ you ಮಗಳೇ. ಅಷ್ಟೇ. ಮುತ್ತ ಕೊಡಪ್ಪ ಅತ್ತೆ ಕಂದ.
ನನ್ನ ಮಗಳು ಈ ಡ್ರೆಸ್ ಹಾಕ್ಕೊಂಡು ರೆಡಿ ಆಗಿದ್ದಾಳೆ ನೋಡಿ. ಸಂಜೆ ಇರೋದು ಸೆಲೆಬ್ರೇಷನು. ಎಲ್ಲ ಟಿಫನ್ ಮಾಡ್ತಾ ಇದ್ವಿ. ಅವಳ್ದೊಂದು ಕ್ಲಿಪ್ಪಿಂಗ್ ತೊಗೋಬೇಕಂತೆ, ಅದಕ್ಕೆ ಕ್ಲಿಪ್ಪಿಂಗ್ ತೊಗೊಂಡೆ. ಈ ರೀತಿ ರೆಡಿಯಾಗಿದ್ದಾಳೆ. ಸಂಜೆ ಬೇರೆ ರೀತಿ ರೆಡಿ ಆಗೋದು, ಏಕೆಂದರೆ ಇವಾಗ ಬೆಳಗ್ಗೆಯಿಂದ ಮನೆ ಆಡ್ತಾ ಇರ್ತಾಳಲ್ವ, ಮಾಮೂಲಿ ಬಿಸಿಲೆಲ್ಲ ಇದೆ, ಹಾಗಾಗಿ ಈ ಥರ ಸ್ಕರ್ಟ್ ಹಾಕಿದ್ದೀನಿ. ಇದೂ ಹೊಸದೇನೆ, ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ಇದ್ರ ಲಿಂಕ್ ಕೂಡ ನಾನು ಇನ್ನೊಂದು ವ್ಲಾಗಲ್ಲಿ ಹೇಳ್ತೀನಿ, ಫಸ್ಟ್ ಟೈಮ್ ಹಾಕಿರೋದು ಯಾವ ರೀತಿ ಇದೆ, ಕ್ವಾಲಿಟಿ ಎಲ್ಲ ಏನು ಅಂತ. ಅಷ್ಟೇ, ಒಂದೊಂದೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ಮಧ್ಯಾಹ್ನ ಆಲ್ರೆಡಿ ತ್ರೀ ಓ ಕ್ಲಾಕ್ ಆಗಿದೆ. ಸೊ ಚಿಕನ್ ಎಲ್ಲ ತಂದರು ಹರ್ಷ, ಅಡುಗೆ ಮಾಡಲಿಕ್ಕೆ ಅಂತ ಎಲ್ಲರೂ ರೆಡಿ ಮಾಡ್ತಾ ಇದ್ದೀವಿ, ಹೆಚ್ಕೊಂಡಿದ್ದೀವಿ. ನಾನು ಎಲ್ಲ ರುಬ್ಕೊಡ್ತಾ ಇದ್ದೀನಿ. ಅಕ್ಕ ಇವಾಗ ಬಿರಿಯಾನಿ ಮಾಡೋಕ್ಕೆ ಅಂತ ಈಚೆ ಇಕ್ಕೋತಾ ಇದ್ದಾರೆ. ಕಾವಲ್ವಾ, ಹಾಗಾಗಿ ನಮ್ಮ ಮನೆ ಮುಂದೆ ಪ್ಯಾಸೇಜ್ ಇದೆಯಲ್ವಾ, ಅಲ್ಲೇ ಮಾಡ್ತಾ ಇದ್ವಿ. ತುಂಬ ಬಿಸಿಲು ಇತ್ತು ಮಧ್ಯಾಹ್ನದಲ್ಲಿ, ರೆಡಿ ಮಾಡ್ತಾ ಇದ್ದೀವಿ. ಸೊ ಬಿರಿಯಾನಿ ಮತ್ತು ಗ್ರೇವಿ ಮಾಡೋಣ ಅಂತ. ಪಾಪು ಬರ್ಡೇ ಶುಕ್ರವಾರ ಬಂದಿತ್ತು, ಎಲ್ಲರೂ ತಿಂತಾರಲ್ವ, ಹಾಗಾಗಿ ಮಾಡ್ತಾ ಇದ್ದೀವಿ. ತನು ಚಿಕನ್ ಎಲ್ಲ ತೊಳ್ಕೊಡ್ತಾ ಇದ್ದಾಳೆ. ನಾನು ಇಲ್ಲಿ ಏನೇನು ಬೇಕಾದೆಲ್ಲ ಮಸಾಲೆ ರುಬ್ತಾ ಇದ್ದೀನಿ. ಕೆಲವಷ್ಟು ಜನಕ್ಕೆ ಮಾತ್ರ ಹೇಳಿದ್ದು, ಎಲ್ರಿಗೂ ಏನು ಹೇಳಿಲ್ಲ. ಸ್ವಲ್ಪ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅಷ್ಟು, ತುಂಬ ಗ್ರ್ಯಾಂಡಾಗೇನಿಲ್ಲ, ಸಿಂಪಲಾಗಿ ಮಾಡ್ತಾ ಇದ್ದೀವಲ್ವ, ಹಾಗಾಗಿ ಸ್ವಲ್ಪ ಜನಕ್ಕೆ ಮಾತ್ರ ಹೇಳಿದ್ವಿ. ಇಲ್ಲಿ ಬಿರಿಯಾನಿ ರೆಡಿ ಆಗ್ತಾ ಇದೆ. ಫಸ್ಟು ಬಿರಿಯಾನಿ ಮಾಡಿ ದಮ್ ಕಟ್ಟಿಕ್ಕಿ ಆಮೇಲೆ ಫ್ರೈ ಮಾಡ್ಕೊಳ್ಳೋಣ ಅಂತ. ಸೊ ಅಮ್ಮ ಮತ್ತು ತನು ಚಿಕನಿನ ತೊಳಿತಾ ಇದ್ದಾರೆ. ನಾನು ರೆಸಿಪಿ ಏನು ಶೂಟ್ ಮಾಡ್ತಾ ಇಲ್ಲ, ಹಾಗೆ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಲ್ವಾ, ಅದನ್ನು ಮಾತ್ರ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಸಲ ಗ್ರೀನ್ ಬಿರಿಯಾನಿ ಮಾಡೋಣ ಅಂತ ಗ್ರೀನ್ ಬಿರಿಯಾನಿ ಮಾಡ್ತಾ ಇದ್ದೀವಿ. ಎಲ್ಲರೂ ಸೆಲೆಬ್ರೇಷನ್ ಮಾಡೋ ಅಷ್ಟರೊಳಗೆ ಅಡುಗೆ ಮಾಡ್ಕೊಂಡು ಇಟ್ಕೊಂಡ್ರೆ ಬೇಗ ಆಗುತ್ತೆ ಅಂತ ಮೂರು ಗಂಟೆಯಿಂದ ಶುರು ಮಾಡಿದ್ದೀವಿ. ಅಡುಗೆ ಎಲ್ಲ ಆರು ಗಂಟೆ ಹೊತ್ತಿಗೆ ಮುಗಿಸೋಣ ಅಂತ ಅಕ್ಕನೇ ಮಾಡ್ತಾ ಇದ್ದಾರೆ ಬಿರಿಯಾನಿನ. ಮತ್ತು ಬಿರಿಯಾನಿಗೆ ಮಾತ್ರ ರುಬ್ಬಿದ್ದೆ, ಇವಾಗ ಚಿಕನ್ ಫ್ರೈಗೆ ಅಂತ ರುಬ್ತಾ ಇದ್ದೀನಿ. ಇವಾಗ ತನು ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದಾಳೆ, ನಾನು ರುಬ್ಬೋಣ ಅಂತ ಹಾಕು ಅಂತ ಹೇಳ್ತಾ ಇದ್ದೀನಿ.
ಎಷ್ಟು ಮಾಡಿದ್ರೂ ಕೆಲಸ ಮುಗಿಯೋದೇ ಇಲ್ಲ. ಅಂದರೆ ನಾನ್ ವೆಜ್ ಆದರೆ ಪಟ ಪಟ ಮಾಡ್ಬೋದು, ಅತ್ತೆ ಮಸಾಲ ರುಬ್ಕೊಂಬಿಟ್ರೆ. ವೆಜ್ ಆದರೆ ಅದು ಮಾಡು ಇದು ಮಾಡು ಅನ್ನೋತ್ತಿಗೆ ಲೇಟಾಗ್ಬಿಡುತ್ತೆ. ಹೋದ ಸಲ ಅವಳದು ತರ್ಸ್ಡೇ ಬಂದಿತ್ತು, ಹಾಗಾಗಿ ಎರಡೂ ಮಾಡಿಬಿಟ್ಟಿದ್ವಿ. ಈ ಸಲ ಫ್ರೈಡೇ ಅಲ್ವಾ, ಎಲ್ಲರೂ ತಿಂತಾರೆ ಆಲ್ಮೋಸ್ಟ್ ಅಲ್ಲಿ ಫ್ರೈಡೇ ಅಂತ ಬರೀ ನಾನ್ ವೆಜ್ ಮಾಡ್ತಾ ಇದ್ದೀವಿ. ಬಿರಿಯಾನಿ ಮತ್ತು ಗ್ರೇವಿ. ಬಿರಿಯಾನಿ ನೋಡಿ ಈ ಹಂತಕ್ಕೆ ಬಂದಿದೆ, ಇಷ್ಟು ಮಾಡಿದ್ದೀವಿ. ಇವಾಗ ಬಿರಿಯಾನಿ ಎಲ್ಲ ದಮ್ ಕಟ್ಟಿ ಎತ್ತಿಟ್ಟಾಯಿತು. ಫ್ರೈ ಮಾಡಲಿಕ್ಕೆ ಅಂತ ರೆಡಿ ಮಾಡಿದ್ವಿ. ಅಷ್ಟೊತ್ತಿಗೆ ಮಳೆ ಬಂದ್ಬಿಡ್ತು, ಹಾಗಾಗಿ ಒಳಗಡೆನೇ ಇಟ್ಕೊಂಡು ಫ್ರೈ ಮಾಡ್ತಾ ಇದ್ದೀವಿ. ಈಚೆ ಪ್ಯಾಸೇಜಲ್ಲಿ ಇಟ್ಕೊಂಡು ಮಾಡ್ತಾಯಿದ್ವಿ ಬಿರಿಯಾನಿನ. ಅಷ್ಟೊತ್ತಿಗೆ ಎಲ್ಲರೂ ಬಂದರು. ಇನ್ನು ಸ್ವಲ್ಪ ಆದರೆ ಸಾಕು ಫ್ರೈ. ಇದು ಬೈಲಾರಲ್ವ, ಜಾಸ್ತಿ ಬೇಯಿಸಿದ್ರೆ ಪೀಸ್ ಒಡೆದೋಗ್ಬಿಡುತ್ತೆ. ಹಂಗಾಗಿ ನೋಡಿ ಮೀಡಿಯಮ್ಮಾಗಿ ಬೇಯಿಸ್ಬಿಟ್ಟು ಎತ್ತಿಡೋದು, ಬೇಗನೆ ಮುಗ್ದೋಗ್ಬಿಡುತ್ತೆ ಇದೇನು ಫ್ರೈ. ಬಿರಿಯಾನಿ ಅಷ್ಟು ಟೈಮ್ ತೊಗೊಳಲ್ಲ. ಎಲ್ಲರೂ ಬಂದರು, ಹಾಗೆ ಟೀ ಮಾಡ್ಕೋತಾ ಮಾತಾಡ್ಕೊತ ಕೂತಿದ್ದೀವಿ. ಇವಾಗ ಸೆಲೆಬ್ರೇಷನ್ಗೆ ರೆಡಿ ಮಾಡಬೇಕು. ಇಷ್ಟಾಗೋತ್ತಿಗೆ ಆರು ಗಂಟೆ ಆಯಿತು. ಇದನ್ನು ಅಣ್ಣಾರು ಗಿಫ್ಟ್ ತಂದಿದ್ರು. ನನ್ನ ಮಗಳು ಆಲ್ರೆಡಿ ಅವ್ರು ಪ್ಯಾಕಲ್ಲೇ ಓಪನ್ ಮಾಡಿದ್ಲು. ಸೆಲೆಬ್ರೇಷನ್ ಮುಗಿಯೋ ಹೊತ್ತಿಗೆ ಇದು ಏನು ಅಂತ ಆಲ್ರೆಡಿ ಪ್ಯಾಕ್ ಓಪನ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಇವಾಗ ಸಂಜೆ ಸಿಕ್ಸ್ ತರ್ಟಿ ಆಯಿತು. ನನ್ನ ಮಗಳ ಹತ್ರ ಎಲ್ಲ ರೆಡಿ ಆದಮೇಲೆ ಪೂಜೆ ಮಾಡಿಸ್ತಾ ಇದ್ದೀನಿ. ಇದ್ರದ್ದು ಪ್ಯಾಂಟ್ ಹಾಕಿಲ್ಲ, ಶರಾರ ಡ್ರೆಸ್ ಅವಳಿಗೆ ತಂದಿರೋದು. ಏಕೆಂದರೆ ಸ್ವಲ್ಪ ದೊಡ್ಡದೇ ಆಗುತ್ತೆ. ಕೆಳಗಡೆ ಪ್ಯಾಂಟ್ ಚಿಕ್ಕ ತೊಳಕ್ಕೆ ಹೋದರೆ ಮೇಲ್ಗಡೆ ಟಾಪ್ ದೊಡ್ಡ ಚಿಕ್ಕದಾಗುತ್ತೆ, ಆ ರೀತಿ ಆಯಿತು. ಹಂಗಾಗಿ ಈ ಸೈಜ್ ತಂದಿದ್ದೀವಿ. ಸ್ವಲ್ಪ ಪ್ಯಾಂಟ್ ದೊಡ್ಡದಾಗುತ್ತೆ, ಹಾಗಾಗಿ ಪ್ಯಾಂಟ್ ಹಾಕಿರಲಿಲ್ಲ, ಸೆಲೆಬ್ರೇಷನ್ ಮಾಡುವಾಗ ಹಾಕೋಣ ಅಂತ. ಇವಾಗ ರೆಡಿ ಆಯಿತು. ಕೇಕ್ ಒಂದು ಇಡಬೇಕು. ಪ್ಯಾಂಟ್ ಹಾಕ್ಬಿಟ್ಟು ಇವಾಗ ತೆಗಿತಾ ಇದ್ದೀನಿ ಫೋಟೋನ. ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಡ್ರೆಸ್ ಅಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು ನನ್ನ ಮಗಳಿಗೆ. ಇವಳು ನಮ್ಮನೆ ಮೇಲ್ಗಡೆ ಇರೋದು ಫ್ರೆಂಡು ಮಾಡ್ಕೊಂಬಿಟ್ಟಿದ್ದಾಳೆ. ಹಾಗಾಗಿ ಅವಳ ಜೊತೆ ಫಸ್ಟೇ ಫೋಟೋ ತೆಗಿಸ್ತಾ ಇದ್ರು. ಇವಾಗ ಹರ್ಷ ಹೋಗಿದ್ರು ಕೇಕ್ ತರಲಿಕ್ಕೆ ಅಂತ. ಕೇಕ್ ತೊಗೊಬಂದರು. ಚಾಕ್ಲೇಟ್ ಫ್ಲೇವರಲ್ಲಿ ಹೇಳಿದ್ದು ಆ ಕೋಲ್ಡ್ ಕೇಕು, ಅದನ್ನೇ ಓಪನ್ ಮಾಡಿ ಇಡ್ತಾ ಇದ್ದಾರೆ. ಅವನು ತರು ಮತ್ತು ದಕ್ಷಿಣ ಹೆಂಗೆ ಆಡ್ತಿದ್ದಾರೆ ಅಂದರೆ, ಒಂದು ಮಾಡಿ ಅಂದರೆ ಕೆಲಸನ ಎರಡು ಮಾಡ್ತಾರೆ. ವಿಡಿಯೋನ ಮಾಡಿ ಅಂತ ಅವ್ರ ಕೈಲಿ ಕೊಟ್ಟಿದ್ದೀನಿ. ಒಂದೊಂದು ಕ್ಲಿಪ್ಪಿಂಗ್ ನಾನು ಹೇಳಬೇಕು ಈ ಥರ ತೆಗಿ ಅಂತ, ಒಂದೊಂದು ಕ್ಲಿಪ್ಪಿಂಗ್ ತೆಗಿತಾರೆ. ಈ ರೀತಿ ಮಾಡಿಸಿದ್ವಿ ಕೇಕು, ನೋಡ್ತಾ ಇರ್ಬೋದು. ಅವಳು fourth year birthday ಇದು. ನನ್ನ ಮಗಳಿಗೆ ಈ ಮೂಲಕ ಹೇಳ್ತಾ ಇದ್ದೀನಿ, ಒನ್ಸ್ ಅಗೇನ್ ಹ್ಯಾಪಿ birthday ಮಗಳೇ. ತುಂಬ ಅಂದರೆ ತುಂಬ ಖುಷಿಯಾಗಿರು. ಆ ದೇವರು ನಿನಗೆ ಆಯುಷ್ಯು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ಇವಾಗ ಸೆಲೆಬ್ರೇಷನ್ ಟೈಮ್.
ಈ ಕಡೆ ತಿರುಗು. ಸ್ವಾಮಿ, ಇಲ್ಲೇ. ಇಲ್ಲ ನೋಡಲ್ಲಿ. ಇಲ್ಲಿ ಇಲ್ಲಿ. ಇಲ್ಲ, ಇಲ್ಲ ನೋಡಲ್ಲಿ. ಹಾ, ಸರಿ ಸರಿ ಸರಿ. ಯಾರು ಹಿಂದೆ?
ಏನಾಯ್ತು?
ಫೋನು ಏನ?
ಏನಾಗಿಲ್ಲ ಬಿಡು.
Happy birthday to you. Happy birthday to you. Happy birthday to you Siri.
Side
Happy birthday to you. God bless you Bangari.
ಅದಕ್ಕೆ
ಹೋಗ ಅದ್ ತೆಗಿಯವಾದ
ಮೋದಿ ಸೈಡ್ ಬಾ ಮೋದಿ.
ಕೆಳಗೆ ಕುತ್ಕೊಳ್ಳಲ್ಲಿ.
ಎಲ್ಲಿ ಅಲ್ಲಿ ಲೈಟ್ ಕಾಣತ್ ಕಣಮ್ಮ.
ಕಂಡ್ರೆ ಕಾಣತ್ತೆ.
ಆ ಅಕ್ಕನ ಮಕ ಕಾಣ್ತಾ ಇಲ್ಲ. ಅಲ್ಲಿ ನೋಡಲ್ಲಿ.
ಆ ಲೈಟ್ ಆಫ್ ಮಾಡ್ಬಿಡು ಚಿನ್ನ. ಹ್ಮ್ ಹ್ಮ್ ಈಗ ಚೆನ್ನಾಗಿ ಕಾಣ್ತೈತಿ ಈಗ ಮಕ.
ಕೂತ್ಕೊಳ್ಳ ಕೆಳಗೆ.
ಇದೇ ಸಾಕು, ಕಟ್ ಮಾಡಿರುತ್ತೆ.
ಮಕನೇ ಕಾಣ್ತಾ ಇಲ್ಲ ವರ್ಷ.
ತೆಗಿ ಹಂಗೆ ಫೋಟೋ ತೆಗಿಯೋ.
ಅದ್ ಕೈನೇ ಇಟ್ಕೊಂಡಿಲ್ಲ.
ತಿನ್ಸಪ್ಪ.
ಇಲ್ಲಿ ನೋಡ್ರಲ್ಲ ಬಂಗಾರ, ಇಲ್ಲಿ ನೋಡ ಬಂಗಾರಿ.
ಎಲ್ಲ ನೋಡಕ್ಕಾಗಲ್ಲ, ಸುಮ್ಮನೆ ನಿಮ್ಗೆ ಹೆಂಗ್ ಬೇಕಂತ ತಕೊಳ್ರಿ. ನೀವಿಬ್ರು ತಿನ್ಸಲ್ಲ, ಇನ್ನೊಂದ್ ಇಬ್ರು
ಹೆಂಗ್ ಬೇಕಂತ ತಕೊಳ್ರಿ ಅಂದ್ರೆ
ಇಬ್ರು
ಅಯ್ಯೋ ಮಾಡಕ್ಕೆ.
ಕೆಳಗೆ ಕುತ್ಕೊಂಬಿಡ್ರಿ.
ಈ ಕಡೆಗೆ ಬಾ ಕೈತ. ಸರಿ, ಟಿಶ್ಯೂ ತಾತಿದ್ದೆ.
ಮೆಹಂದಿ ಬಿಡಕ್ ಅತ್ತೆ ಬೇಕು, ಕೇಕ್ ತಿನ್ಸಕ್ ಅತ್ತೆ ಬೇಡವಾ?
ವಿಡಿಯೋ ಮಾಡ್ತಾರೆ. ಆ ಲೈಟ್ ಆನ್ ಮಾಡಿದ್ಯಾ? ಮಾಡಿ ಚೆನ್ನಾಗಿ.
ಹಂಗೆ ತೆಗಿ photo.
ಫೋಟೋನು ಕ್ಲಿಕ್ ಮಾಡಂಗೆ. ಹಾ, ಹಂಗೆ.
ತಿನ್ಸು ಇಬ್ರಿಗೂ ನೀನು.
ತಿನ್ಸು, ಆಂಟಿಗೂ ತಿನ್ಸು, ಅತ್ತೆಗೂ ತಿನ್ಸು.
ತಿನ್ಸು ಈಗ ಫೋಟೋ ತೆಗೀಗ.
ತೆಗಿ, ಹಂಗೆ ಕ್ಲಿಕ್ ಮಾಡು.
ಅದು ಈಗ ಅಲ್ಲಿ ಒಂದ್ ನಿಮಿಷ ಇರೋಣ ಅನ್ನೋದು.
ಬರ್ರಿ ಅಕ್ಕ.
ಅಯ್ಯೋ, ಆಮೇಲೆ ಕೊಡುವಂತ ಫೋಟೋ ಪ್ರೂಫ್ ಕಡಿರ.
ಇವ್ರಿಬ್ರು ತೆಗಿಲ್ಲ ಫಸ್ಟ್, ತಡಿ ತಡಿ.
ಇಲ್ಲಿ ವಿಡಿಯೋ ಮಾಡ್ತಾರ.
ತಿನ್ಸಪ್ಪ ಅವಳಿಗೆ, ನಿಮ್ ಫ್ರೆಂಡ್ ಕೇಕ್ ತಿನ್ಸಪ್ಪ, ಕಟ್ ಮಾಡ್ಬಿಟ್ಟು.
ಹಂಗೆ ಕಟ್ ಮಾಡು ಸ್ವಲ್ಪನೇ. ಹಾ, ತಿನ್ಸು, ಆಮೇಲೆ ಕೊಡಿವೆ. ಸ್ವಲ್ಪನೇ ತಿನ್ಸು, ಸ್ವಲ್ಪ ನಿಂಗೆ ಎತ್ತಕ್ಕಾಗಲ್ಲ. ಎಲ್ಲ ನಿಮ್ಮ ಅಮ್ಮರ್ ಬರ್ಲಿವೇನೋ?
ಇಲ್ಲಿ ನೋಡ್ರಿ ಇಬ್ರು. ಹ್ಮ್, ನೀನ್ ತಿನ್ಸಪ್ಪ.
ನೀನೇ ಗಳಿಸಿ.
ಅದೇ ಅದು ಇದ್ದು ಅದು ಎಲ್ಲ ಓದು ತಂಬೆ.
ಆ ಕೇಕ್ ಒಳಗೆ ಮಕ ಹೋಗಿ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಬಂಗಾರ, ಈ ಕಡೆಗೆ ನೋಡ್ರಿ, ಇಲ್ಲಿ ಗೊಂಬೆ. ಹ್ಮ್, ಇಬ್ರು ನಿಂತ್ಕೊಳ್ರಿ ಹಂಗೆ.
ತಡಿ ತಡಿ ತಡಿ.
ಇಲ್ಲಿ ನೋಡ್ರಿ ಇಬ್ರು, ಇಲ್ಲಿ ನೋಡ್ರಿ, ಇಲ್ಲಿ ತರುವಣ್ಣ ತರುವಣ್ಣ ನೋಡಪ್ಪ, ತರುವಣ್ಣ.
ಅದು ಎಲ್ಲಿ ಅಂತ ನೋಡ್ತದ.
ನೋಡು ಕ್ಲೀನಾಗಿ.
ಹ್ಮ್ ಬಿಡು ಸಾಕು.
ಬಿದ್ರ ಅಲ್ಲೇ ಇರು ನೀನು.
ಬರ್ರಿ ಬರ್ರಿ, ನೀವು ಬರ್ರಿ ಅಣ್ಣ.
ನೀವು ಆ ಕಡೆ ಹೋಗಿ ಕೊಡಿ, ಅಲ್ಲಿ ಯಾರು.
ಇಲ್ಲೇ ಇಡು ಚಿನ್ನು, ಇಲ್ಲಿ ಇಡು, ಇಲ್ಲಿ ಇಡು, ಇಲ್ಲಿ ಇಡು, ಅದು ಇಡು.
ಇಲ್ಲಿ ಕೊಡಿ, ನಾನು ಇಟ್ಕೊಂತೀನಿ.
ಹಂಗೆ
ಕೆಳಗೆ ಕುತ್ಕೋಬೇಕು.
ವಿಡಿಯೋದೆಲ್ಲ ಐತ್ ಬಿಡಕ.
ಚೆನ್ನಾಗಿ ಒಂದೋ ಎರಡೋ ತೆಗಿ ಫೋಟೋನ.
ಫೋಟೋ
ಅಕ್ಕ ಆಮೇಲೆ ಡಿಲೀಟ್ ಮಾಡ್ಕೊಳತ್ ಬಿಡಮ್ಮ.
ಎಡಿಟ್ ಮಾಡ್ತಾಳೆ ಫೋಟೋ ಚೆನ್ನಾಗಿ.
ಅಲ್ಲ, ಡಿಲೀಟ್ ಮಾಡ್ಕೊಳತ್ತೆ ಅಂದಿದ್ದು.
ದಕ್ಷು ಮಾಡೋ ಕೆಲಸ ಇವತ್ತು ಇವ್ನು ಇನ್ಚಾರ್ಜ್ ತಗೊಂಡು.
ಹೋಗ್ರಿ.
ಅವನ್ಕಿನ್ನ ಜಾಸ್ತಿ ನಾನೇ ವಿಡಿಯೋ ಮಾಡಿರೋದು.
ಹ್ಮ್, ದುಡ್ಡು ಹೌದಾ? ಹುಷಾರ್ ಪಿಳ್ಳೆ. ಹಾ, ಹುಷಾರ್. ಕುತ್ಕೊಳ್ಳಂಟಿ, ಕೆಳಗೆ ಕುತ್ಕೊಳ್ಳಂಟಿ ಹೆಂಗೆ
ದುಡ್ಡು ತಗೊಳೋದಿಗೆ ಎಡದ ಕೈಲಿ ಇಸ್ಕೊಳಕ್ಕೆ.
ಹಾ, ನೋಡಿ ಇಲ್ಲಿ ನೋಡಂಟಿ ತರುಣ್, ನೋಡಂಟಿ ತರುಣ.
ಚೆನ್ನಾಗಿ.
ದುಡ್ಡಿ ಬತ್ತೀನಿ ತಡಿ ಇವಾಗ.
ಹಂಗೆ ಹಿಂಗ್ ಕುತ್ಕೋ, ಮುಂದಕ್ಕೆ.
ಹಂಗೆ ಕೊಡು ಕೊಡು, ಹೋಗಿ ಏನಾಗಲ್ಲ. ಇಸ್ಕೊಳಪ್ಪ, ಅಲ್ಲಿ ಇಸ್ಕೊ.
ತಗೊಂಬ ಫಸ್ಟ್
ತೆಗಿ.
ಹಂಗೆ ಹಿಡ್ಕೊ, ಹಂಗೆ ಹಿಡ್ಕೊ.
ಕಾಣ್ತಿಲ್ಲ.
ಈ ಕಡೆಗೆ ನೋಡಿ, ಈ ಕಡೆಗೆ.
ಈ ಕಡೆಗ್ ನೋಡ್.
ಹ್ಮ್, ಅಣ್ಣನ್ ಕೇಕ್ ತಿನ್ಸ ಆಯ್ತು.
ಹ್ಮ್, ಬಿಡು, ಅಲ್ಲೇ ಇಡು.
ತಡಿ ತಡಿ, ಹಂಗೆ ಹಿಡ್ಕೊ.
ಅಯ್ಯ ಬಿಡ, ಸಾಕು, ಎಷ್ಟು.
ಅದ್ ಅಲ್ಲೇ ಇಡಪ್ಪ, ಸಾಕು. ಹ್ಮ್, ತಿನ್ಸು.
ಅಣ್ಣ ಕೇಕ್.
ಅದ್ ಅಲ್ಲೇ ತಿನ್ನು.
ಒಂಚೂರು ಕಡಿಸ್ಬಿಡತ್ತ ಹೋಗ್ಲಿ. ಹ್ಮ್.
ಅಲ್ಲಿ ಇರೋದೇ ತಿನ್ಸಪ್ಪ.
ಇದ್ನೇ ತ ಇದ್ನೇ ತ ಇದ್ನೇ ತ. ಹ್ಮ್ ಸಾಕು.
ಕುತ್ಕೊಳ್ಳೋ ದಕ್ಷಿಣ ಕೆಳಗೆ.
ಹ್ಮ್.
ಈ ಕಡೆಗೆ ನೋಡ್ರಿ, ಈ ಕಡೆಗೆ ಇಬ್ರು ಹಂಗೆ.
ಚೆನ್ನಾಗಿ ಬಂತು, ಹೋಗ್ಬಿಡು.
ಒಂಚೂರು ತಿನ್ಸು, ಒಂಚೂರು.
ಎಷ್ಟ್ ಸಲ ಕರಿಬೇಕು?
ಇಲ್ಲಿ ನೋಡ್ರಿ.
ಬರ್ರಿ ಅಂದ್ರೆ ನೀವು.
ಹೋಗಿರ್ಲತ್ತ ನೀವು ಬೇರೆ.
ಅವ್ರು ಬರ್ಲಿಲ್ವಾ?
ಆಯ್ತಾ?
ಯಾರು ಅವ್ರ ಕೆಳ ಪಕ್ಕದ ಮನೆ.
ಒಂದ್ ತೆಗಿ ಕ್ಲೀನಾಗಿ.
ಹೋಗ್ಲತ್ತ ಬರೇ.
ಇಲ್ಲೇ ಬಂತು, ಇಲ್ಲಿ ಬರುತ್ತಾ ರೋಡಲ್ಲಿ ಬಸ್ಸು? ಅಲ್ಲ, ಮನೆ ಮುಂದೆ ಹೋಗಿ ಹಂಗ್ ಹೋಗಿದ್ದು.
ಬಂಗಾರ ಏನ್ ಆಮೇಲೆ ತಿನ್ಸುವೆ.
ಒಂಚೂರು ತಿನ್ಸಲ್ಲಪ್ಪ.
ಈ ಕಡೆಗೆ ನೋಡ್ರಿ.
ಅವನೇ ಆತ.
ಬಾಯ ಅಂತ ಇದೆ.
ಕೇಕ್ ಹಾಕ್ತೀರ ನೀವು?
ಬಿಡಣೆ ಸಾಕು ನೀವು.
ಇವ್ ಮೊದ್ಲು ಇವ್ನ್ಗೆ ತಿನ್ಸಕ ಅಂತಾನೆ.
ಇಲ್ಲ ಲತ.
ನೋ- ತಲೆ ಬೋಗಿ.
ಆದ್ರಾಯ್ತದ ಬಾ, ಹೋಗಿತ್ತಾಳೆ. ಹಾ, ಇಲ್ಲಿ ನೋಡ್ರಿ ಹಿಂಗೆ.
ಕುತ್ಕೊಳ್ಳೋ ಕೆಳಗೆ.
ಹೋಗೋಣ ಸುಮಂತಣ್ಣ.
ಇಲ್ಲಿ ನೋಡಿ ಪುಟ್ಟಿ ಹಾಕೊಂಚಿನ.
ನೀನು ಹಿಡ್ಕೊಳ್ಳೋ ಒಂಚೂರು.
ಈ ಅನ್ಬೇಕು.
ಒಂಚೂರು ಚೂರು ತಿನ್ನು.
ಇಲ್ಲಿ ನೋಡ್ರಿ.
ಇಲ್ಲೂ ನೋಡ್ರಿ, ಎಲ್ಲ ಆ ಕಡೆ ನೋಡಿದ್ರಿ.
ಬಿಡ ಸಾಕು.
ಹ್ಮ್ ಅವನಂಗೆ ಯಾವುದು ಸ್ಲೋ ಮೊಬೈಲ್ ಒಂದು.
ಎಲ್ಲಾರ್ದು ಫ್ಲಾಶ್ ಆಗ್ತದೆ.
ಇವಳು ಕಿತ್ಕೊಂಡ್ ತಿನ್ನಿಸ್ತವಳೆ. ಇಲ್ಲೇ ಇಲ್ವದ, ಇಲ್ಲೇ ತಗೋ. ಹ್ಮ್ ತಗೋ ಹಂಗೆ.
ನೋಡ್ರಿ ನೋಡ್ರಿ, ಇಲ್ಲಿ ಬೇಗ.
ಹಾ ನೋಡಿ ಫ್ರೆಂಡ್ಸ್.
ಮುಷ್ಟಿಗೆ ಇಟ್ಬಿಟ್ಟು ನೋಡ್ರಿ.
ಫ್ರೆಂಡ್ಸ್ ಅಂತ ಹೇಳ್ತಾರಲ್ಲ.
ಹೋಗ ಸು ಸುಮು ಸುಸೋಮು.
ಎಡಗೈಲಿ ಬಾಲ್ಗೈಲೆಲ್ಲ ಕೇಕ್ ಆಯ್ತು ಕಣಪ್ಪ.
ಇಲ್ಲಿ ನೋಡವ.
ನೋಡ.
ಸುಮಂತಣ್ಣ ಇಲ್ಲಿ.
ತಿನ್ಸಪ್ಪ, ಅಣ್ಣಂಗೆ ತಿನ್ಸಪ್ಪ.
ತಳಪಿಲ್ಲ ಐತೆ.
ಅಯ್ಯ ಅಷ್ಟೇ. ಇಲ್ಲ ನೋಡಿ, ಇಲ್ಲಿ ನೋಡಿ.
ಅಲ್ಲೈತೆ.
ಇಲ್ಲಿ ನೋಡ್ರಿ.
ಏ ಬಿಸಿ ಬಿಸಿ.
ಬಿಡು ಅದು ನಿನ್ ಪ- ಮತ್ತೆ ಈಗ ಬರಲ್ಲ ಈಗ.
ಈಗ ಬರ್ತಾ ಇಲ್ವಾ? ಅದು ಆಫ್ ಮಾಡಿದ್ರೆ ಬರ್ತದೆ.
ತಡಿಯಮ್ಮಲ್ಲಿ.
ನೋಡ್ರಿ ಇಲ್ಲಿ.
ಅವ್ರಿನ್ನು
ನೀನ್ ಇತ್ತ ತಿರ್ಕ ರಾಜು.
ಫ್ಲಾಶ್ ಆನ್ ಮಾಡಿದ್ಯಲ್ವಾ? ಏಯ್.
ಯಾವಾಗ ಆಗುತ್ತದು?
ಇದೇನಿದು?
ಇಲ್ಲಿ ನೋಡಿ.
ಹಾ, ಇಲ್ಲಿ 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 ಇಲ್ಲಿ.
ಫಿಲ್ಟರ್.
ಇಲ್ಲಿ ಈ ಕಡೆಗೆ.
ಅದ್ ಯಾವಾಗ
ಇದನ್ನ ತಿನ್ಸು.
ಈ ಕಡೆ ಮೇನ್ ಕಣಮ್ಮ.
ಅತ್ತೆ ತಿನ್ಸು.
ಒಬ್ರೇನ ಹಾಕುತ್ತಾ?
ಮಮ್ಮನ ಮೇಲೆ ಹಾಕಲಪ್ಪ.
ಅಯ್ಯೋ.
ಇಲ್ಲಿ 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 ಇಲ್ಲಿ.
ಇಲ್ಲ, ಇವಾಗ ಬರ್ತಿಲ್ಲ.
ಗೊಂಬೆ ಕಣಪ್ಪ, ಇದು ನನ್ ಗೊಂಬೆ.
ಹ್ಮ್ ಹೋಗ ಮೋದಿ, ಕಟ್ ಮಾಡಿ ತಿನ್ಸಪ್ಪ.
ಇನ್ನ ಎಷ್ಟೊತ್ತಾಗುತ್ತೆ?
ಎಲ್ರಿಗೂ ಟಿಶ್ಯೂ ಯಾರಮ್ಮ?
ಇಲ್ಲ ಐತ್ ತಗೋ, ಅಮ್ಮ ಕೊಡಮ್ಮ.
ಕೊಟ್ಟೆ ತಗೊಳ್ಳಿ.
ಹೌದಲ್ಲ. ಹಲೋ.
ತಳಕ್ಕೆ ಟಿಶ್ಯೂ.
ಹಲೋ.
ಚೂರು ತಿನ್ಸಪ್ಪ.
ಎಲ್ಲಿದ್ದೀರಾ ದಿವ್ಯಾ?
ಕ್ರೀಮ್ ಬೇಡ, ಬರೀ
ಹಾ.
ಕ್ರೀಮ್ ತಿನ್ಸ್ಕೊಡ್ತೀವಿ ಜಾಸ್ತಿ.
ಹ್ಞೂ, ಬಾ ಬಾ, ಪರವಾಗಿಲ್ಲ.
ಇನ್ನೇ ಬ್ಯಾಲೆನ್ಸ್.
ಕೊಡ್ತೀನಿ, ಸ್ಪೂನ್ ಕೊಡ್ತೀನಿ ನಾನು, ಕೊಡ್ತೀನಿ ಇರು.
ಅದ್ ನೋಡೇ ಇಲ್ವಂತೆ. ಎಲ್ಲಿಂದ ಬರ್ತಿರ?
ಅದ್ ಯಾವಾಗ ವೈರಲ್ ಆಗೈತೆ?
ಇರು, ಇಲ್ಲಿ ನೋಡು.
ವರ್ಷ ಆಗಿಲ್ಲ ಅಲ್ಲ, ಇದೊಂದ್ ಎರಡು ವಾರದಿಂದ ಆಗೈತೆ ಅಷ್ಟೇ.
ಎಲ್ಲಿದ್ಯಾ?
ರೋಸ್ಟ್ ಎಲ್ಲ ಮಾಡಿಕ್ಬಿಟ್ಟವ್ರೆ.
ಅವಳು ಇದು ಮ್ಯೂಸಿಕೇ ಬಿಟ್ಟವ್ರು ಇಷ್ಟೆಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ಇವರು ಏನೋ ಕಷ್ಟ ಸುಖ ಮಾತಾಡ್ತಾವ್ರೆ.
ಬೆಳಗಿಂದ ಹತ್ತು ಸಾಕಾಯ್ತು.
ಇವ್ರು ಹೇಳು ಆಮೇಲೆ ಆಮೇಲೆ ಏನು ಯಾಕಂದ್ರೆ ಅಮಾವಾಸ್ಯೆ ಹಬ್ಬ ಜಾಸ್ತಿ ಇದಾಗ್ಬಿಟ್ಟು.
ಪ್ಯಾಂಟ್ ಬಿಚ್ಚಾಕು ಬಿದ್ದೋಯ್ತು.
ಹಲೋ. ಹಾ.
ಸೊಂಟ ಮಡ್ಚಿರೋ ಆಗಲ್ಲ.
ಬಿರಿಯಾನಿ ಖಾಲಿ.
ಬಿರಿಯಾನಿ ಖಾಲಿ ಆದ್ಮೇಲೆ ಬಿಚ್ಚಿಡ್ತೀನಿ, ಆಯ್ತಾ?
ಇದು ಕರೆಕ್ಟ್.
ಹಿಡ್ಕೊ, ವಿಡಿಯೋ ಮಾಡು.
ಈಗ ಆಗುತ್ತೆ, ಆಗಲ್ಲ.
ಆ ಚಿಕ್ಕ ತರ ಹೋದ್ರೆ ಸೊಂಟ ಆಗಲ್ಲ ಹಂಗ.
ಚೆನ್ನಾಗಿದೆ ಡ್ರೆಸ್.
ಕಲರ್ ಚೆನ್ನಾಗೈತೆ, ಅದ್ರಾಗ ಉದ್ದ.
ಉದ್ದ.
ಆ ಸ್ಪೂನ್ ಅವಲ್ಲ, ಹಾಕೊಡು.
ಬಾ ಚಿನ್ನ, ಎತ್ಕೊಡು ತನು.
ಬಸ್ತಾ ಬಂದಿದ್ದಾರೆ, ನೀನ್ ಹೇಳಿದ್ದ?
ನಾ ಕೆಳಗಡೆ ಮನೆ ಅರ್ಧ ಒಂದ್ಲಿವೆ.
ಈಗ ಇವ್ರ ಕಣ ನಾ ಮೂರ್ ನಾ ಮೂರ್ ದಿವಸ ಹೇಳಿದೀನಿ, ಬೇಡ ಕಣಪ್ಪ ಮಳೇಲಿ ಎತ್ತಕ್ಕಾಗಲ್ಲ.
ನಾನು ಹಂಗಲ್ಲ, ಅಲ್ಲೇ
ಈಗ ಹೇಳಿದೀನಿ, ಒಂದೇ ಮಾತು ಹಾಕಲಿ ಕ್ಯಾಮ್ರಾ ಕೇಳ್ತೀನಿ.
ಇಲ್ಲ, ಕೊಡ್ತೀನಿ ಕೊಳೆ ನಾನು.
ಅವ್ರ ಮನೆ ಹೋಗ್ತಾರಂತ ಸಿಕ್ಕರೆ.
ಕೊಡು, ಆಯ್ತು, ಹಂಗೆ ಹಾಕಿ.
ಇದಾಕಿಲ್ಲ.
ಅಣ್ಣ ಯಾರು ಬಂದ್ರು?
ನಮ್ಮ ಫ್ರೆಂಡ್, ನಮ್ಮ ಫ್ರೆಂಡ್.
ದಕ್ಷಿಣ ಕಡೆ ಬಾ ದಕ್ಷಿಣ. ಪಪ್ಪ ಮಿಕ್ಸ್
ಲೇ ಕತ್ತೆ.
ಸಾಕು, ತಿಂದೋಳೆ.
ತಿಂದ್ರಾ?
ಸಾಕು ಬರೋಣ, ನೀನು ಬರೋಣ, ಮುಗೀತು ಅಷ್ಟೇ.
ತಾತ, ಇನ್ನೊಂಚೂರು ಸಾಕಾ?
ಸಾಕು, ಮುಗೀತು.
ಅವ್ರಿಗೊಂದು ಇನ್ನೊಂದು ಕೇಕ್ ಕೊಡ್ಬೇಕು.
ನೀನ್ ನಾಳೆ
ಆಂಟಿ ಕೈಗೆ ಕೊಡು. ಒಂದ್ ತಟ್ಟೆಗೆ ಇಕ್ಕೊಂಡು ತಗೊಂಡೋಗು. ಕೊಟ್ಟ ಅವ್ರ ಅಮ್ಮಂಗ್ ಕೊಟ್ಟ?
ನನಗಿನ್ನೂ ಕೊಟ್ಟಿಲ್ಲ.
ಅಣ್ಣಾರ್ ಬರ್ಲಿಲ್ಲ, ಗೊತ್ತವ್ರೇನೋ.
ಪ್ಲೇಟ್ ಇಸ್ಕೊಳ್ರಿ.
ಸೆಲೆಬ್ರೇಷನ್ ಆಯಿತು, ಎಲ್ರಿಗೂ ಊಟಕ್ಕೆ ಇಕ್ಕಿ ಈಗ ನಾವು ಸಹ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಬಿರಿಯಾನಿ ಮತ್ತು ಚಾಪ್ಸು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿತ್ತು ಬಿರಿಯಾನಿ ಮತ್ತು ಚಾಪ್ಸು. ನಮ್ಮ ಅತ್ತಿಗೆ ಬಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇನ್ನು ಅಕ್ಕಾರ ಯಾರು ಊಟ ಮಾಡಿಲ್ಲ. ಫಸ್ಟು ಆಲ್ರೆಡಿ ನೈನ್ ಆಗಿತ್ತು. ಮಳೆ ಬರೋದ್ರಿಂದ ಬೇಗನೆ ಊಟ ಕೊಟ್ವಿ. ಸೆಲೆಬ್ರೇಷನ್ ಕೂಡ ಬೇಗನೆ ಮುಗೀತು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇವಾಗ ತನು ಅವ್ರು ಕೂತಿದ್ದಾರೆ, ನೋಡ್ತಾ ಇರ್ಬೋದು. ಈ ರೀತಿ ನನ್ನ ಮಗಳದ್ದು fourth year birthday celebration ಈ ರೀತಿ ಆಯಿತು. ಇನ್ನು ಎಲ್ರದ್ದು ಊಟ ಆಯಿತು. ಕೆ ಬರ್ತಡೇ ಮಾಡುವಾಗ ಒಂಥರ ಕೆಲಸ, ಬರ್ತಡೇ ಮುಗಿದ್ಮೇಲೆ ಒಂಥರ ಕೆಲಸ. ಫಂಕ್ಷನ್ ಅಂದರೆ ಕೆಲಸ, ಕೆಲಸ, ಕೆಲಸ ಅಲ್ವಾ ಫ್ರೆಂಡ್ಸ್?
ಎಲ್ಲ ತೊಳೆಯೋದು ಬಳಿಯೋದೆಲ್ಲ ಇರುತ್ತೆ. ಇವಾಗ ಊಟ ಎಲ್ರದ್ದು ಆಯಿತು, ನೈಟ್ ಆಯಿತು, ಮಲ್ಕೊಳಕ್ಕೆ ಬೇಕು. ನೋಡಿ ಮನೆ ಯಾವ ರೀತಿ ಆಗಿದೆ. ಫಸ್ಟ್ ಒಂಥರ ನೀಟಿತ್ತು, ಎಲ್ಲ ಖಾಲಿ ಮಾಡಿ ನಾಳೆ ಪಾತ್ರೆ ತೊಳ್ಕೊಳ್ಳೋಣ ಅಂತ ಎಲ್ಲ ಎತ್ತಿಟ್ಟಿದ್ದೀನಿ. ಗ್ರೇವಿ ಇತ್ತು, ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ಬಿರಿಯಾನಿನೂ ಸ್ವಲ್ಪ ಇದೆ ನೋಡಿ, ಫುಲ್ ಮುಕ್ಕಾಲು ಮಾಡಿದ್ವಿ, ಇಷ್ಟಿದೆ. ಓಕೆ ಫ್ರೆಂಡ್ಸ್, birthday ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.